ಬಂಧುಗಳೇ, ನಮಸ್ಕಾರಗಳು. ಸದಾಕಾಲ ನಿಮಗೆ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಕೇಳಿಕೊಳ್ಳುತ್ತಾ, 84 ಲಕ್ಷ ಯೋನಿಗಳಲ್ಲಿ ಜನಿಸಿ ಬಂದೆ ಮಾನವ ನೀನು. 84 ಲಕ್ಷ ಯೋನಿಗಳಲ್ಲಿ ಜನಿಸಿ ಬಂದೆ ಮಾನವ ನೀನು. ತಿರುಗಿ ತಿರುಗಿ ಬಂದೆ ನೀ ಮನುಜ. ಈ ಮಾನವ ಜನ್ಮಕ್ಕೆ ಬಂದು, ಈ ಮಾನವ ಜನ್ಮಕ್ಕೆ ಬಂದು ಸದ್ಗುರುವಿನ ಪಾದವ ಹಿಡಿಯೋ. ಈ ಮಾನವ ಜನ್ಮಕ್ಕೆ ಬಂದು ಸದ್ಗುರುವಿನ ಪಾದವ ಹಿಡಿಯೋ ನೀನು. ಸತ್ಕಾರ್ಯಗಳನ್ನು ಮಾಡೋ ನೀನು, ಸತ್ಕಾರ್ಯಗಳನ್ನು ಮಾಡಿ ನೀನು. ನುಡಿದಂತೆ ನಡೆದು, ನುಡಿದಂತೆ ನಡೆದು, ಇದೇ ಜನ್ಮ ಕಡೆ ಎಂದುಕೊಳ್ಳ ಮನುಜ ನೀನು. ಇದೇ ಜನ್ಮ, ಇದೇ ಜನ್ಮ ಕಡೆ ಎಂದುಕೊಳ್ಳೋ ಮನುಜ ನೀನು. ಮನುಜ, ಮನುಜ ನೀನು.